ಇವತ್ತಿನ ರೆಸಿಪಿ ಕರಿಬೇವಿನ ಪುಳಿಯೋಗರೆ. ಬರೀ ಪುಳಿಯೋಗರೆ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಇದಕ್ಕೆ ನಾವು ಕರಿಬೇವಿನ ಚಟ್ನಿ ಅಥವಾ ಕರಿಬೇವಿನ ಉಪ್ಪಿನಕಾಯಿ ಅಂತಾನು ಹೇಳ್ಬೋದು. ಮಾರ್ಕೆಟ್ನಲ್ಲಿ ಸಿಗುವ ಪುಳಿಯೋಗರೆಕ್ಕಿಂತ ತುಂಬಾನೇ ಟೇಸ್ಟಿ ಆಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಒಳ್ಳೆಯದು. ಉಪ್ಪು, ಹುಳಿ, ಖಾರ ಪರ್ಫೆಕ್ಟ್ ಕಾಂಬಿನೇಷನ್ ಇರುತ್ತೆ. ಹಾಗೆ ಮಾಡೋದು ಅಷ್ಟು ಕಷ್ಟ ಏನಲ್ಲ. ಬನ್ನಿ ಹಾಗಾದ್ರೆ ಒಂದೇ ವಸ್ತುವಿನಿಂದ ಮೂರು ಹೆಸರಿನ ರೆಸಿಪಿ ಮಾಡೋಣ. ಹಾಯ್ ಎಲ್ಲರಿಗೂ ನಮಸ್ತೆ, Bharati's Food Channelಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಲ್ಲಿ ನಾನು ಒಂದು ದೊಡ್ಡ ಬಟ್ಟಲಿನಲ್ಲಿ ಒಂದು ದೊಡ್ಡ ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣು ಹಾಕ್ತಾ ಇದ್ದೀನಿ. ಇದರಲ್ಲಿರುವ ಬೀಜ ಮತ್ತು ಕಡ್ಡಿನೆಲ್ಲ ತೆಗೆದು ಹುಣಸೆ ಹಣ್ಣು ಮುಳುಗುವಷ್ಟು ಬಿಸಿ ನೀರು ಹಾಕಿ 20 ನಿಮಿಷ ಮುಚ್ಚಳ ಮುಚ್ಚಿ ಇಡಬೇಕು. ಇಲ್ಲಿ ನಾನು ಕೈ ತುಂಬ ಅಂದರೆ 4 ಹಿಡಿಯಷ್ಟು ಕರಿಬೇವು ತಗೊಂಡಿದ್ದೀನಿ. ಕರಿಬೇವು ತೊಳೆದು ಒಣ ಬಟ್ಟೆಯಿಂದ ಒರೆಸಿ ಫ್ಯಾನ್ ಗಾಳಿಗೆ ಸ್ವಲ್ಪ ಹೊತ್ತು ಅಂದರೆ ನೀರಿನ ತೇವಾಂಶ ಹೋಗುವವರೆಗೂ ಗಾಳಿಗೆ ಇಡಬೇಕು. ನೀವು ನೋಡ್ಬೋದು ಎಲೆ ಮೇಲೆ ಯಾವುದೇ ರೀತಿಯ ನೀರಿನ ತೇವಾಂಶ ಇಲ್ಲ. ಇಲ್ಲಿ ಒಣಗಿದ ಕರಿಬೇವು ಬಳಸೋದು ಬೇಡ. ಇವಾಗ ಇಲ್ಲಿ ಮೊದಲಿಗೆ ನಾನು ಒಂದು ಸಣ್ಣ ಮಿಕ್ಸಿಂಗ್ ಜಾರ್ನ ತಗೊಂಡಿದ್ದೀನಿ. ಇದಕ್ಕೆ 1 ಟೇಬಲ್ ಸ್ಪೂನ್ ಮೆಂತ್ಯ, 1 ಟೇಬಲ್ ಸ್ಪೂನ್ ಸಾಸಿವೆ, 1/4 ಟೇಬಲ್ ಸ್ಪೂನ್ ಕರಿಮೆಣಸು, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, 1 ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ, 1 ಟೇಬಲ್ ಸ್ಪೂನ್ ಉಪ್ಪು, ಅರ್ಧ ಟೇಬಲ್ ಸ್ಪೂನ್ ಅರಿಶಿಣ, ಅರ್ಧ ಟೇಬಲ್ ಸ್ಪೂನ್ ಇಂಗು, 5 ಟೇಬಲ್ ಸ್ಪೂನ್ ಖಾರದ ಪುಡಿ ಹಾಕಿ, ಖಾರ ನಿಮ್ಮ ರುಚಿಗನುಗುಣವಾಗಿ ಹಾಕೋಬಹುದು. ಇವನ್ನೆಲ್ಲ ಹಾಕಿ ಫೈನ್ ಪುಡಿಯಾಗಿ ರೆಡಿ ಮಾಡ್ಕೋಬೇಕು. ನೀವು ನೋಡ್ತಿರ್ಬೋದು ಕಲರ್ಫುಲ್ ಮಸಾಲೆ ಪುಡಿ ರೆಡಿಯಾಗಿದೆ. ಇವಾಗ ಇನ್ನೊಂದು ದೊಡ್ಡ ಮಿಕ್ಸಿಂಗ್ ಜಾರ್ನಲ್ಲಿ ಎಲ್ಲ ಕರಿಬೇವು ಹಾಕಿ ಸ್ವಲ್ಪ ಪ್ರೆಸ್ ಮಾಡಿ, ನಂತರ ಇದಕ್ಕೆ ನೆನೆಸಿಟ್ಟಿರೋ ಹುಣಸೆ ಹಣ್ಣು ಹಾಕಿ ಹಾಗೆ ಅದರ ನೀರು ಕೂಡ ಹಾಕಬೇಕು. ನಂತರ 8ರಿಂದ 9 ಬೆಳ್ಳುಳ್ಳಿ ಎಸಳು, ಈಗ ರುಬ್ಕೊಂಡಿರೋ ಮಸಾಲೆ ಪುಡಿ ಸೇರಿಸಿ ರುಬ್ಕೋಬೇಕು. ರುಬ್ಬುವಾಗ ನೀರು ಬೇಕಂದ್ರೆ ಸ್ವಲ್ಪ ಸೇರಿಸಿ. ಚಟ್ನಿ ಗಟ್ಟಿಯಾದ ಕನ್ಸಿಸ್ಟೆನ್ಸಿನಲ್ಲೇ ಇರಬೇಕು, ತೆಳುವಾಗಿರಬಾರ್ದು. ನೋಡಿ ಈ ಥರ ಗಟ್ಟಿಯಾಗಿ ಬರಬೇಕು. ಈ ಕಡೆ ಸ್ಟವ್ ಆನ್ ಮಾಡಿ ಫ್ರೈಯಿಂಗ್ ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ ಸ್ವಲ್ಪ ಬಿಸಿ ಆದಮೇಲೆ 3/4 ಕಪ್ಪು ಅಥವಾ 1 ಕಪ್ಪು ಎಣ್ಣೆ ಹಾಕಬೇಕು. ಎಣ್ಣೆ ಬಿಸಿ ಆದಮೇಲೆ 1/4 ಟೇಬಲ್ ಸ್ಪೂನ್ ಮೆಂತ್ಯ, 9ರಿಂದ 10 ಬೆಳ್ಳುಳ್ಳಿ ಎಸಳು, ಸ್ವಲ್ಪ ಕರಿಬೇವು ಹಾಕಿ 2 ನಿಮಿಷ ಫ್ರೈ ಮಾಡಬೇಕು. ಇವಾಗ ಇದಕ್ಕೆ ರುಬ್ಕೊಂಡಿರೋ ಕರಿಬೇವಿನ ಮಸಾಲೆ ಹಾಕಿ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಅಥವಾ ಸೈಡಿಗೆ ಎಣ್ಣೆ ಬಿಡೋ ತನಕ 6ರಿಂದ 7 ನಿಮಿಷ ಫ್ರೈ ಮಾಡಬೇಕು. ಹಾಗೆ ಸೀದು ಹೋಗದ ಹಾಗೆ ನೋಡ್ಕೋಬೇಕು. ನೀವು ನೋಡ್ಬೋದು 6ರಿಂದ 7 ನಿಮಿಷದ ನಂತರ ಸೈಡ್ಗೆ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ಇದು ರೆಡಿ ಆಗಿದೆ. ಸ್ಟವ್ ಆಫ್ ಮಾಡಿ ಕಂಪ್ಲೀಟ್ ಕೂಲ್ ಆಗಲಿಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಒಂದು ಗ್ಲಾಸ್ ಜಾರ್ನಲ್ಲಿ ಹಾಕಿ ಫ್ರಿಜ್ನಲ್ಲಿ ಅಥವಾ ಹೊರಗಡೆ 1 ತಿಂಗಳ ತನಕ ಸ್ಟೋರ್ ಮಾಡಬಹುದು. ನೆನಪಿರಲಿ, ಗ್ಲಾಸ್ ಜಾರ್ನಲ್ಲಿ ಒಂದು ಹನಿ ನೀರು ಇರಲಾರ್ದ ಹಾಗೆ ನೋಡ್ಕೋಬೇಕು. ನೀಟಾಗಿ ಒರೆಸಿ ಡ್ರೈ ಮಾಡಿ ತುಂಬಿ ಇಡಬೇಕು. ಹಾಗೆ ಬಳಸುವಾಗ ಕೂಡ ಚಮಚ ಹಸಿಯಾಗಿರಬಾರ್ದು. ಈ ಕರಿಬೇವಿನ ಚಟ್ನಿಯಿಂದ ಪುಳಿಯೋಗರೆ ಮಾಡ್ಕೋಬಹುದು, ಚಪಾತಿ ರೊಟ್ಟಿ ಮೇಲೆ ಸವರ್ಕೊಂಡು ತಿನ್ಬೋದು, ಇಲ್ಲ ಅಂದ್ರೆ ಅನ್ನ ಸಾಂಬಾರ್ ಜೊತೆಗೆ ಸೈಡ್ಗೆ ಉಪ್ಪಿನಕಾಯಿ ಥರ ಬಳಸ್ಕೊಂಡಾದ್ರೂ ತಿನ್ಬೋದು. ಎಲ್ಲದಕ್ಕೂ ತುಂಬಾನೇ ರುಚಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ, ಹಾಗೆ ನನಗೊಂದು ಕಮೆಂಟ್ ಮಾಡಿ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಹಾಗೆ ಒಂದು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮುಂದೆ ಹೊಸ ಹೊಸ ರುಚಿಯೊಂದಿಗೆ ಸಿಗೋಣ. ಸದಾಕಾಲ ಟೇಕ್ ಕೇರ್ ಅಂತ ಹೇಳ್ತಾ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬಾನೇ ಧನ್ಯವಾದಗಳು.